ದೇವಸ್ಥಾನದ ಬೀಗ ಮುರಿದು ಒಡವೆಗಳನ್ನ ಕದ್ದ ಕಳ್ಳರು. ಹೌದು, ಶಿರಹಟ್ಟಿಯಲ್ಲಿ ನಾಲ್ಕು ಲಕ್ಷ ಬೆಲೆ ಬಾಳುವ ಒಡವೆಗಳನ್ನ ಕದ್ದಿದ್ದಾರೆ ಕಳ್ಳರು. ಪಟ್ಟಣದ ಮರಾಠಗಲ್ಲಿಯ ಅಂಬಾಭವಾನಿ ದೇವಸ್ಥಾನಗಳಿನ ಚಿನ್ನಾಭರಣ ಕಳವಾದ ಘಟನೆ ನಡೆದಿದೆ. ಹೌದು, ದೇವಿ ಕೊರಳಲ್ಲಿರುವ ಹದಿನೈದು ಗ್ರಾಂ ಚಿನ್ನದ ಮಾಂಗಲ್ಯ ಸರ, ಅರ್ಧ ಕೆಜಿ ತೂಕದ ತ್ರಿಶೂಲ, ಮೂರುವರೆ ಕೆಜಿ ತೂಕದ ಬೆಳ್ಳಿಯ ಪ್ರಭಾವಳಿ, ಮೂಗು, ಇನ್ನು ಸಣ್ಣ ಪುಟ್ಟ ಒಡವೆಗಳನ್ನ ಕಳ್ಳತನ ಮಾಡಿದ ಪ್ರಕರಣ ಬೆಳಕಿಗೆ ಬಂದಿದೆ. ಒಡವೆಗಳು ಸುಮಾರು ನಾಲ್ಕು ಲಕ್ಷ ರೂಪಾಯಿದ್ದು ಎಂದು ಅಂದಾಜಿಸಲಾಗಿದೆ. ಮಾರನೇ ದಿನ ದೇವಸ್ಥಾನಕ್ಕೆ ಪೂಜೆಗೆ ಮಾಡಲು ಬಂದಂತ ಪೂಜಾರಿ ಕಳುವಾದ ಬಗ್ಗೆ ತಿಳಿದು ಗಾಬರಿಗೊಂಡಿದ್ದಾನೆ. ವಿಷಯ ತಿಳಿದ ಅಂಬಾಭವಾನಿ ದೇವಸ್ಥಾನ ಕಮಿಟಿ ಅಧ್ಯಕ್ಷ ಪರಮೇಶ್ವರ್ ಪರಭ ಶಿರಹಟ್ಟಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನ ದಾಖಲು ಮಾಡಿದ್ದಾರೆ. ಇದೀಗ ಪ್ರಕರಣವನ್ನ ಪತ್ತೆ ಹಚ್ಚಲು ಶಿರಹಟ್ಟಿ ಪೊಲೀಸ್ ಠಾಣೆಯ ಸಿಪಿಐ ನಾಗರಾಜ್ ಮಾಡಳ್ಳಿ ಹಾಗೂ ಪಿಎಸ್ಐ ಶಿವಾನಂದ್ ಲಮಾಣಿ ಮತ್ತು ಕ್ರೈಂ ಪಿಎಸ್ಐ ಲಕ್ಷ್ಮಣ್ ಗೌಡಿ ನೇತೃತ್ವದಲ್ಲಿ ತಂಡ ಎಸ್ಪಿ ಬಿಎಸ್ ನೇಮೇಗೌಡ ಹಾಗೂ ಡಿವೈಎಸ್ಪಿ ಮಾರ್ಗದರ್ಶನದಲ್ಲಿ ಶ್ವಾನದಳ, ಬೆರಳಚ್ಚು ತಂತ್ರಜ್ಞರು, ಕ್ರೈಂ ಟೀಮ್ ಸ್ಥಳಕ್ಕೆ ಆಗಮಿಸಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬೆರಳಚ್ಚು ಹಾಗೂ ಶ್ವಾನದಳದಿಂದ ಕಳ್ಳರನ್ನ ಪತ್ತೆ ಹಚ್ಚುವ ಕಾರ್ಯದಲ್ಲಿ ತೊಡಗಿದ್ದಾರೆ. Basavaraj Navalgund, N K S T four news bureau, Shirahatti.